Hi friends, welcome to my channel. Friends, ಈ ದಿನ ನಾವು ಪುಳಿಯೋಗರೆ ಮಾಡೋಣ. ಅಯ್ಯಂಗಾರ್ ಪುಳಿಯೋಗರೆ ರೀತಿ ಮಾಡೋಣ. ಇದು ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ, MTR powder, ಸ್ವಲ್ಪ ಕಡಲೆಬೇಳೆ ತೊಗೊಂಡಿದ್ದೀನಿ, ಕರಿಬೇವು, ಸ್ವಲ್ಪ ಗೋಲಿ ಗಾತ್ರ ಹುಣಸೆಹಣ್ಣು, ಅದು ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಸಿವೆ, ಸ್ವಲ್ಪ ಬೆಲ್ಲ, ಉದ್ದಿನಬೇಳೆ, ಶೇಂಗಾ ಬೀಜ ಮತ್ತು MTR ತೊಗೊಂಡಿದ್ದೀನಿ ನೋಡಿ ಪೌಡ್ರು. ತುಂಬ ಚೆನ್ನಾಗಿರುತ್ತೆ. ಮನೇಲಿ ನಾವು ಮಾಮೂಲಿ ಮಾಡ್ತೀವಲ್ಲ ಅದೇ ರೀತಿಯೇ, ಬಟ್ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ದೇವಸ್ಥಾನದ ಪುಳಿಯೋಗರೆ ಕೊಡ್ತಲ್ಲ ಆ ರೀತಿ. ಇವಾಗ ನೋಡಿ, ಅದಕ್ಕೆ ನಾನು ಬಾಣಲೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ನಾವು ಹುಣಸೆಹಣ್ಣು ಸ್ವಲ್ಪ ಕಿವುಂಚಿ ಇಟ್ಕೊಳ್ಳೋಣ. ಸ್ವಲ್ಪ ತೂ ಬೆಚ್ಚಗಿನ ಬಿಸಿ ನೀರಿನಲ್ಲಿ ನಾನು ಸ್ವಲ್ಪ ಕಲಸಿ ಇಟ್ಟಿದ್ದೀನಿ, ಅದನ್ನು ನೆನೆಸಿಟ್ಟಿದ್ದೆ. ಸ್ವಲ್ಪ ಆಯಿಲ್ ಹಾಕಿದ್ದೀನಿ ಬಾಣಲೆಗೆ. ಇವಾಗ ಸಾಸಿವೆ ಹಾಕಿ ಕಡಲೆಬೇಳೆ, ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಆಗ್ತಾಯಿರಲಿ. ಇವಾಗ ನಾವು ಕಡಲೆಬೇಳೆನೂ ಕೂಡ ಅದಕ್ಕೆ ಶೇಂಗಾ ಬೀಜನೂ ಹಾಕೊಳ್ಳೋಣ. ಶೇಂಗಾ ಬೀಜ ಜೊತೆಗೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಕಡಲೆಬೇಳೆನೂ ಹಾಕೊಳ್ಳೋಣ, ಉದ್ದಿನ ಬೇಳೆನೂ ಸೇರಿಸ್ಕೊಳ್ಳೋಣ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾವು ಕರಿಬೇವು ಸೊಪ್ಪು, ಒಣಮೆಣಸಿನಕಾಯಿನ ಕೂಡ ಸೇರಿಸ್ಕೊಂಡು ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಉರಿ. ಇವಾಗ ಇದಕ್ಕೆ ಹುಣಸೆಹಣ್ಣನ್ನು ನಾವು ಹುಳಿನ ತೆಗೆದಿಟ್ಕೊಂಡಿದ್ವಲ್ಲ ಕಿವುಂಚಿ, ಅದನ್ನು ಕೂಡ ಹಾಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಎಣ್ಣೆ ಇದ್ದಷ್ಟು ಚೆನ್ನಾಗಿರುತ್ತೆ ಪುಳಿಯೋಗರೆ ತಿನ್ನೋದಕ್ಕೆ, ಇಲ್ಲಾಂದರೆ ಡ್ರೈ ಆದ ತಿನ್ನೋದೇ ಚೆನ್ನಾಗಿರಲ್ಲ. ಇವಾಗ ನಾವು ಸ್ವಲ್ಪ ಸಾಲ್ಟು ಕೂಡ ಸೇರಿಸ್ಕೊಳ್ಳೋಣ, ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ ಅದಕ್ಕೆ. ಇವಾಗ ನಾವು ವಾರಗಳು ಮಾಡುವಾಗೆಲ್ಲ ಅರ್ಜೆಂಟಾಗಿ ತಿಂಡಿ ಮಾಡೋಕ್ಕಾಗಲ್ಲ, ಆವಾಗ ಈ ರೀತಿ ನಾವು ಪುಳಿಯೋಗರೆ ಮಾಡಿಟ್ಕೊಂಡ್ರೆ ಮನೇಲಿ ಅದನ್ನು ನಾವು ರೈಸ್ ಕಲಸಿ ಕೊಡ್ಬೋದು ಮಕ್ಕಳಿಗೆಲ್ಲ, ಲಂಚ್ ಬಾಕ್ಸ್ಗೆಲ್ಲ ಕೊಡ್ಬೋದು, ಎಲ್ಲ ಇಷ್ಟಪಟ್ಟು ತಿಂತಾರೆ. ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ತುಂಬ ಟೇಸ್ಟಿಯಾಗಿ ಬರುತ್ತೆ ಪುಳಿಯೋಗರೆ. ಪುಳಿಯೋಗರೆ ದೇವಸ್ಥಾನಕ್ಕೆ ಕೊಡ್ತಾರಲ್ಲ ಆ ರೀತಿ ಬರ್ತಿದೆ ನೋಡಿ. 10 ನಿಮಿಷದ ಕೆಲಸ ಅಷ್ಟೇ. ಒಂದು MTR powder ಮನೇಲಿ ತೊಗೊಂಡು ಇಟ್ಕೊಂಡ್ರೆ ಆರಾಮಾಗಿ ಮನೇಲಿ ಮಾಡ್ಬೋದು. ಇವಾಗ ನಾವು ಅದಕ್ಕೆ MTR powder puliyogare ಇದೆಯಲ್ಲ ರೆಡಿದು, ಅದನ್ನು ಸೇರಿಸ್ಕೊಳ್ಳೋಣ. ಕೆಲವರು ಮನೇಲೇ ಕೂಡ ಮಾಡ್ತಾರೆ, ನಾವು ಮಾಡ್ಬೋದು. ಬಟ್ ನಾನು ಒಂದು ಪ್ಯಾಕ್ ಅರ್ಜೆಂಟಿಗೆ ಇರಲಿ ಅಂತ 100 ಗ್ರಾಮ್ ತೊಗೊಂಡು ಬಂದಿದ್ದೆ. ಈಗ ಅದನ್ನು ಸೇರಿಸಿ ಮಾಡ್ತಾಯಿದ್ದೀನಿ. ಈಗ ಲೋ ಫ್ಲೇಮಲ್ಲಿ ಇರಲಿ ನಮಗೆ ಇದು ಗ್ಯಾಸ್ ಸ್ಟವ್ವು, ಏಕೆಂದರೆ ಇದೆಲ್ಲವೂ ಚೆನ್ನಾಗಿ ಸ್ವಲ್ಪ ಆಯಿಲ್ ಹಿಡಿಬೇಕು. ಈಗೆಲ್ಲ ಮಿಕ್ಸ್ ಮಾಡೋಣ.
ಫ್ರೆಂಡ್ಸ್, ನಾನು ಮಾಡೋ ವಿಡಿಯೋಗಳು ತಮ್ಗೆ ಇಷ್ಟ ಆದರೆ ದಯಮಾಡಿ ತಾವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡ್ಬೋದು. ನೋಡಿ, ನೋಡ್ತಾ ಇದೆ, ಸೂಪರಾಗಿ ಕಾಣ್ತಾ ಇದೆ. ಸ್ವಲ್ಪ ಕೊಬ್ಬರಿನ ನಾನು ಆಫ್ಲೈನಲ್ಲಿ ಹಾಕಿದ್ದೀನಿ, ಆನ್ ಸ್ಕ್ರೀನಲ್ಲಿ ಹಾಕಿಲ್ಲ, ಆಫ್ ಸ್ಕ್ರೀನಲ್ಲಿ ಹಾಕಿದ್ದೀನಿ. ನೀವು ಕೂಡ ಕೊಬ್ಬರಿನ ತುರಿದ್ಕೊಂಡು ಅದನ್ನು ಹಾಕಿ. ಕೊಬ್ಬರಿ ತುರಿ ಹಾಕಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಈಗ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಒಂದು ಕುಕ್ಕರಲ್ಲಿ. ಅದನ್ನು ಒಂದು ಬೌಲ್ಗೆ ಹಾಕೊಳ್ಳೋಣ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಹಾಕ್ಕೊಂಡು ನೋಡಿ. ಈಗ ಅದಕ್ಕೆ ಮಾಡಿಟ್ಟಿರೋ ಪುಳಿಯೋಗರೆ ಇದ್ದರೂ ತೊಗೊಳ್ಳೋಣ. ಅದನ್ನು ಸೇರಿಸ್ಕೊಂಡು ಒಂದು ಕಡೆಯಿಂದ ಎಲ್ಲನೂ ಮಿಕ್ಸ್ ಮಾಡಿದ್ರಾಯಿತು. ನೋಡಿ, ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ನಾವು ಸ್ವಲ್ಪ ಬೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಬೆಲ್ಲ ಹಾಕಲಿಲ್ಲ ಅಂದರೆ ಸ್ವಲ್ಪ ಹುಳಿ ಬರುತ್ತೆ, ಹಾಗಾಗಿ ಸ್ವಲ್ಪ ತಿನ್ನೋದಕ್ಕೂ ಮಕ್ಕಳೆಲ್ಲ ಇಷ್ಟಪಡಲ್ಲ. ಬೆಲ್ಲ ಹಾಕೋದು ಸ್ವಲ್ಪ ಟೇಸ್ಟಾಗಿರುತ್ತಲ್ಲ, ಹಾಗಾಗಿ ಬೆಲ್ಲನೂ ಹಾಕಿ ಸ್ವಲ್ಪ. ನೋಡಿ, ಇವಾಗ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ವಾವ್, ಸೂಪರಾಗಿದೆ. ನೋಡ್ತಾಯಿದ್ರೆ ಬಾಯಿನಿಂದ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ಮಕ್ಕಳು ಮಾಡಿಕೊಡಿ ವೆರೈಟಿಯಾಗಿ. ಈಗ ನಾವು ಅದಕ್ಕೆ ಅಲಂಕಾರಕ್ಕೆ ಸ್ವಲ್ಪ ಕೊನೆ ಕರಿಬೇವು ಸೊಪ್ಪನ್ನು ಕೂಡ ನಾನು ಹಾಕಿದ್ನಲ್ಲ ಅವಾಗ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಅದಕ್ಕೆ ಒಗ್ಗರಣೆಗೆ ಕರಿಬೇವು ಹಾಕೊಂಡ್ರೆ ಅಲಂಕಾರಕ್ಕೆ ಕೊತ್ತಂಬರಿ ಸೊಪ್ಪು ಸೂಪರಾಗಿ ಇರುತ್ತೆ ತಿನ್ನೋದಕ್ಕೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇನ್ನೊಂದು ಪ್ಲೇಟಿಗೂ ಕೂಡ ನಾವು ಸರ್ವ್ ಮಾಡ್ಕೊಳ್ಳೋಣ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends, thank you very much.